ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಮಣ್ಣು ಸಾಗಾಣಿಕೆ, ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು. ಪಾವಗಡ ಪಟ್ಟಣದ ಸಮೀಪ ಬೊಮ್ಮತ್ನಹಳ್ಳಿ ಬಸವಣ್ಣ ದೇವಸ್ಥಾನದ ಬಳಿ ಆರು ಟ್ರ್ಯಾಕ್ಟರ್, ಒಂದು ಜೆಸಿಬಿಗಳಿಂದ ಗುಡ್ಡಗಳು ನೆಲಸಮ ಮಾಡಿ ದೊಡ್ಡ ದೊಡ್ಡ ಗುಣಿಗಳು ಬಾವಿಗಳಂತೆ ಅಗೆದು ಮಣ್ಣನ್ನು ಟ್ರ್ಯಾಕ್ಟರ್ಗಳಿಂದ ನಲ್ಲಿಗಾನಹಳ್ಳಿ ರಸ್ತೆ ಮಾರ್ಗವಾಗಿ ಸಾಗಿಸಿ ಸಾವಿರಾರು ಜೇಬು ತುಂಬಿಸಿಕೊಂಡು ಸದ್ದಿಲ್ಲದೆ ಅಕ್ರಮ ಮಣ್ಣನ್ನು ಹಾರ್ಲಳ್ಳಿ ರಘು ಎಂಬುವ ವ್ಯಕ್ತಿಯು ಅಕ್ರಮವಾಗಿ ಸಾಗಿಸುತ್ತಿದ್ದಾರೆಂದು ಬೊಮ್ಮತ್ನಹಳ್ಳಿಯ ಗ್ರಾಮದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಹಾರ್ಲಳ್ಳಿ ರಘುಗೆ ರಾಜಕಾರಣಿಗಳ ಬೆಂಬಲ ಇದೆ ಎಂದು ಸರ್ಕಾರದ ಸ್ಥಳಗಳಲ್ಲಿ ಬೆಟ್ಟಗುಡ್ಡಗಳ ಮಣ್ಣನ್ನು ಅಗೆದು ಅಕ್ರಮವಾಗಿ ಮಾರಾಟ ಮಾಡುವ ಅಧಿಕಾರ ಯಾರು ಕೊಟ್ಟಿರಬೇಕು? ಈತ ಸರ್ಕಾರದ ದತ್ತುಪುತ್ರನಿರಬೇಕೇ? ಅದಕ್ಕೇನ ಈ ಸರ್ವಾಧಿಕಾರ ಧೋರಣೆ ಎಂಬ ಪ್ರಶ್ನೆ ಜನಸಾಮಾನ್ಯರಲ್ಲಿ ಮೂಡಿ ಬರುತ್ತಿರುವ ಸದ್ದಾಗಿದೆ. ಈ ಬಗ್ಗೆ ತಾಲೂಕು ಆಡಳಿತ ಕಚೇರಿ ಅಧಿಕಾರಿಗಳ ಗಮನಕ್ಕೆ ತಂದ ತಕ್ಷಣ ತಹಸೀಲ್ದಾರ್ ರವಿಯವರು ತಾಲೂಕು ಕಂದಾಯ ಇಲಾಖೆ ಕಾರ್ಯದರ್ಶಿಗಳನ್ನು ಸ್ಥಳಕ್ಕೆ ಭೇಟಿ ಕೊಡಿಸಿ ಅಕ್ರಮ ಮಣ್ಣು ಅಗೆಯುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಟ್ರ್ಯಾಕ್ಟರ್ಗಳ ಮೂಲಕ ಪ್ರತಿನಿತ್ಯ ಬೇರೆ ಬೇರೆ ಸರ್ಕಾರಿ ಜಾಗಗಳಾದ ಬೆಟ್ಟ ಗುಡ್ಡಗಳನ್ನು ಅಗೆದು ತನ್ನ ಸ್ವಹಿತಾಸಕ್ತಿಗೋಸ್ಕರ ಅಕ್ರಮವಾಗಿ ಮಣ್ಣನ್ನು ಅಗೆದು ಸರ್ಕಾರದ ಖಜಾನೆಗೆ ನಷ್ಟ ಉಂಟು ಮಾಡುತ್ತಿರುವ ಭೂಗಳ್ಳರನ್ನು ಇನ್ನಾದರೂ ಕಂದಾಯ ಇಲಾಖೆ ದಂಡಾಧಿಕಾರಿಗಳು ಕಾನೂನು ಕ್ರಮ ಕೈಗೊಂಡು ಭೂಗಳ್ಳರ ವಿರುದ್ಧ ಕಟ್ಟುನಿಟ್ಟು ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ವರದಿ ಮಾರುತಿ, MS media.
ಅಲ್ವನು ಜೆ ಸಿ ಬಿ ಹಾಕೊಂಡು ಹೊರಟೋರು.
మేము సార్ ఎక్క పోద్దని దానికి ఈడే ఉన్నాం సార్.
ಅವ್ರು ಇರೋ ಅಂತಿದ್ದಕ್ಕೆ ನಾವು ಇಲ್ಲೇ ಇದೀವಿ, ಗಾಡಿನೂ ಕಲ್ಸಿದ್ದಂಗೆ ಇದೀವಿ.
గాడినే పోలేదు మేము.
ಹಾಂ,
సార్ వచ్చిన దానికి ఈడే ఉన్నాం
ಸರ್, ಪರ್ಮಿಷನ್ ಯಾರು ಕೊಟ್ಟಿದ್ರು ಕೇಳ್ರಿ ಫಸ್ಟ್.
ಅವ್ರು ಹೇಳಿದ್ರು ಗಾಡಿ ಹಾಕೊಂಡು ಹೊರಟೋದ್ರು.
ಪರ್ಮಿಷನ್ ಪರ್ಮಿಷನ್ ತಗೊಂಡಿದ್ದೀರಾ?
సార్. మేము బాడిగ వాళ్ళు పర్మిషన్ తీసుకున్నాం
ಪರ್ಮಿಷನ್ ಇಲ್ಲ, ಪರ್ಮಿಷನ್ ಬೇಕು. ಇಲ್ಲ, ಹೆಂಗೆ ನೀವು ಹೆಂಗೆ ಇಲ್ಲಿ?
సార్. వాళ్ళు ఇంకా మా బాడిగ
ಬಾಡಿಗೆ ಇಲ್ಲ, ಈಗ ಎಲ್ಲ ಸೀಜ್ ಆಗ್ತವೆ ಗಾಡಿಗಳು.
పర్మిషన్ ಬೇಕಲ್ಲ. ಪರ್ಮಿಷನ್ ಇಲ್ಲ ಅಂದ್ರೆ ಹೆಂಗೆ?
ಸರ್, ಇನ್ನೊಂದು ಟ್ರಾಕ್ಟ್ರು ಮತ್ತು ಜೆ ಸಿ ಬಿ ಹೊರಟೋಗಿದ್ದಾವೆ. ಅವ್ರ ಗಾಡಿ ನಂಬರ್ ಕೊಡ್ತೀನಿ.
ಜಿ ಪಿ ಎಸ್ ಫೋಟೋ ಕೊಡಿ ತಗೊಂತೀನಿ ನಿಮಿಷ.
ತಾಳ್ರಿ, ನಮ್ಮ ಮಾರಾಯ ಮಾತಾಡ್ತಾರೆ.
ನಾವು డ్రైవర్
ಅಲ್ಲ, ಆಗಲಿ, ನಮ್ಮ ಮಾರಾಯ ಮಾತಾಡ್ತಾರೆ ತಗೊಳ್ಳಿ.
అలా సార్. మాకు వాళ్ళు రమ్మంటే వచ్చినాం సార్. ఇవన్నీ మాకు రిస్క్లు అన్నీ తెలిసింటే మేము ఏంటికి వస్తాం సార్.
ఎవరు నిన్ను పిలిచిండేది?
రఘు రఘు అదే రఘు జేసీబీ వాళ్ళ ఆరు రూపాయలు రఘు.
ಯಾರಗು? అది ಯಾವ ಊರು? ಹಾಂ.
ఇస్తాను సార్, సెక్రటరీ మాట్లాడు
ಹೇಳಿ ಸರ್. ಹಾಂ, ಸರಿ ಸರ್, ಆಯ್ತು ಸರ್. ಹಾಂ, ಸರಿ ಸರ್, ಆಯಿತು. ಕಂಪ್ಲೇಂಟ್ ತಗೊಳ್ರಿ.
సార్. సార్ ఏమి ఇయ్య ఏమి ఇయ్య ఏమి ఇయ్యొద్దాం సార్, ఇంక వచ్చేలేదు లేదు సార్. దయచేసి ఇంక ఏడన్నా కానీ సార్, ఇంక దయచేసి సార్, దయచేసి ఇంకేం రామ్లేదు సార్. ఇంక దయచేసి సార్, దయచేసి ఇంక రామ్లేదు సార్. ఇంక ఏదో రిక్వెస్ట్ చేసుకుంటాను సార్, దయచేసి రామ్. ఇంక ఎవడన్నా వస్తే సీజ్ చేసాను సార్. ఇంక దయ ఫోటోలు తీసుకున్నారు సారు, మేము ఇంక దయచేసి రామ్ సార్. ఇంక ఏమో ఇదో వాళ్ళు పిలిచిన దానికి వచ్చిన సార్. ఎట్లా ఇది గాడిడాను సార్. ఇంక మేము ఇంక ఉరువు వచ్చేలేదు సార్. ఆయన ఇంక యాడన్నా కనపడితే సీజ్ చేసాను సార్. ఇంక ఉరువు వచ్చేలేదు. ఏదో రిక్వెస్ట్ చేసుకుంటాను సార్. సారు నిలిపే నిలబెట్ట సార్. సార్ వాళ్ళు పిలి అదే సార్, ఇంక వచ్చేలేదులే సార్, దయచేసి వచ్చేలేదు.
ನಾವು ತಗೊಂಡಿದ್ದೀನಿ ಸರ್, ಫೋಟೋ ತಗೊಂಡಿದ್ದೀನಿ.
ಟ್ರಾಕ್ಟರ್ ತಗೊಂಡಿದ್ದ ನಂಬರ್ ಪ್ಲೇಟ್ ಎಲ್ಲ ಬರಂಗೆ.
ಹಾಂ, ತಗೊಂಡಿದ್ದೀನಿ ಸರ್.
ಹಾ, ತಗೊಂಡು ಕಂಪ್ಲೇಂಟ್ ಕೊಡಂತ.
ಹ್ಞೂ, ಸರಿ sir.
J C B number ಫೋಟೋ ತೆಗ್ದಿದ್ದೀರಾ?
sir ಹೋಗ್ತೀವಿ ಸರ್, దయచేసి.
ಹ್ಞೂ, ಐತೆ.
సరే సార్.
ಇಲ್ಲಿ ಅನ್ಲೋಡ್ ಮಾಡ್ಬಿಟ್ಟು ಹೋಗ್ರಿ ಇವಾಗ.
సరే సార్.
ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS MEDIA news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೆ ವೀಕ್ಷಿಸಿ.